ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟು ಐಫೋನ್ ಬ್ರ್ಯಾಂಡ್ನ ಮೊಬೈಲನ್ನು ತೊಗೊಂಡಿರ್ತಾರೆ. ಆ ತೊಗೊಂಡಂಥ ಮೊಬೈಲ್ ಐಒಎಸ್ ಅಪ್ಡೇಟ್ ಮಾಡಿದ ನಂತರ ಅದರಲ್ಲಿ ಡಿಸ್ಪ್ಲೇ ಲೈನ್ ಬರುವಂಥದ್ದು, ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂಥದ್ದು, ಡಿಸ್ಪ್ಲೇ ಗ್ರೀನ್ ಸ್ಕ್ರೀನ್ ಆಗುವಂಥ ಸಮಸ್ಯೆಗಳು ಎದುರಾದಾಗ ಗ್ರಾಹಕರು ಸರ್ವಿಸ್ ಸೆಂಟರ್ಗೆ ಹೋಗಿ ಸರ್ವಿಸ್ ಸೆಂಟರಲ್ಲಿ ಕೇಳಿದಾಗ ಸರ್ವಿಸ್ ಸೆಂಟರ್ನಲ್ಲಿ ಉಡಾಪೆ ಉತ್ತರಗಳು ಬರ್ತಾ ಇದೆ.
ಕಸ್ಟಮರ್ ಇಷ್ಟಿಷ್ಟು ಬೆಲೆ ಕೊಟ್ಟು ಮೊಬೈಲ್ ತಗೊಳ್ತಾರೆ. ಇದಕ್ಕೆ ಕಂಪನಿಯವರು ಆ್ಯಕ್ಚುಲಿ ಏನು ಮಾಡ್ತಾರೆ, ಒಂದು ವರ್ಷ ವಾರಂಟಿ ಕೊಡ್ತಾರೆ ಕಸ್ಟಮರ್ಸಿಗೆ. ಒನ್ ವರ್ಷ ಒಳಗೆ ಏನು ಪ್ರಾಬ್ಲಮ್ ಅಂದರೆ ನಾವು ಸರ್ವಿಸ್ ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ. ಇದು ಏನಾಗ್ತಾ ಇದೆ ಅಂದರೆ, ಇವರು ಸಾಫ್ಟ್ವೇರ್ ಅಪ್ಡೇಟ್ ಅಂತ ಏನಿದೆ ಇವರದ್ದು ಆ್ಯಪಲಲ್ಲಿ ಪದೇ ಪದೇ every 3 months, every 6 months ಹೊಸ ಮಾಡೆಲ್ ಲಾಂಚ್ ಆಗುವಾಗ ಬರ್ತಾ ಇರ್ತದೆ. ಕಸ್ಟಮರ್ಸ್ ಆ್ಯಕ್ಚುಲಿ ಫೋರ್ಸ್ ಮಾಡಲೇಬೇಕಾಗುತ್ತೆ ಸಾಫ್ಟ್ವೇರ್ ಅಪ್ಡೇಟ್. ಸಾಫ್ಟ್ವೇರ್ ಅಪ್ಡೇಟ್ ಮಾಡುವಾಗ ಇದು ಏನಾಗ್ತದೆ ಅಂದರೆ, ಸಾಫ್ಟ್ವೇರ್ ಮಾಡಿ ಈ ಥರ ಒಂದು ಮೊಬೈಲಲ್ಲಿ ಗ್ರೀನ್ ಸ್ಕ್ರೀನ್ ಬರೋದು ಅಥವಾ ಮೊಬೈಲಲ್ಲಿ ವೈಟ್ ಸ್ಕ್ರೀನ್ ಬರುವಂಥದ್ದು, white screen, green screen or blank screen, ಈ ಥರ ಡಿಸ್ಪ್ಲೇ ಬರ್ತಾ ಉಂಟು. ಅಪ್ಡೇಟ್ ಮಾಡಿ ಒಂದು ಅದೇ ದಿವಸ ಬರ್ತದೆ, ಇಲ್ಲದಿದ್ದರೆ ಒಂದು 2 ದಿವಸ ಬಿಟ್ಟು ಬರ್ತಾ ಇದೆ ಕಸ್ಟಮರ್ಸಿಗೆ ಅಪ್ಡೇಟ್ ಮಾಡಿದ ತಕ್ಷಣ.
ಗ್ರಾಹಕ ಮೊಬೈಲ್ ತಗೊಂಡು ಕೋರ್ಟಿಗೆ ಹೋಗುದಾ ಅಥವಾ ಸರ್ವಿಸ್ ಸೆಂಟ್ರಿಗೆ ಅಲ್ದಾಡುವುದು ಅಥವಾ ಅವನ ಆ ಮೊಬೈಲನ್ನು ಯೂಸ್ ಮಾಡುವುದಾ ಅಂತ ಹೇಳುವಂಥದ್ದು ಪ್ರಶ್ನೆ. ಯಾಕಂತ ಹೇಳಿದರೆ ಕೇವಲ 10,000 15,000 ಮೊಬೈಲ್ ಇರುವುದಲ್ಲ ಆ್ಯಪಲಲ್ಲಿ. ನಾವು ಮಾರಾಟ ಮಾಡುವುದಿಲ್ಲ ಅಂತ ಎಲ್ಲೂ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ನಾವಿಟ್ಟದ್ದು ಮೊಬೈಲ್ ಅಂಗಡಿ, ನಾವು ಮೊಬೈಲೇ ಮಾರಾಟ ಮಾಡಬೇಕು, ನಾವಲ್ಲಿ ತರಕಾರಿ ವ್ಯಾಪಾರ ಮಾಡಲಿಕ್ಕೆ ಆಗುವುದಿಲ್ಲ. ಬಟ್ ನಮ್ಮ ಗ್ರಾಹಕರಿಗೆ ಸರಿಯಾದ ಸರ್ವಿಸನ್ನು ನೀವು ಕೊಡಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಇನ್ನು ಮುಂದೆ ನಾವು ನಿಗದಿತ ಗಡುವು ಕೊಟ್ಟಿದ್ದೇವೆ. ಆ ಗಡುವಿನ ಸಮಯದೊಳಗೆ ಎಲ್ಲಿಯಾದರೂ ಸರಿ ಮಾಡಲಿಲ್ಲ ಅಂತೇಳಿ ಆದರೆ ರಾಜ್ಯಾದ್ಯಂತ ನಮ್ಮ ಮಾತೃ ಸಂಸ್ಥೆಯಾದ all over India mobile retailer association ನಿಂತ ರಾಜ್ಯಾದ್ಯಂತ ಎಲ್ಲ ಆ್ಯಪಲ್ ಸರ್ವಿಸ್ ಸೆಂಟರ್ನಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ. ಬದಲಿಸಿ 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 ಬದಲಿಸಿ, ಹೋರಾಟ ಹೋರಾಟ, ಗ್ರಾಹಕರಿಗಾಗಿ ಹೋರಾಟ, ಯಾರಿಗಾಗಿ ಹೋರಾಟ? ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ವತಿಯಿಂದ ಇವತ್ತು ನಾವು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರಾಹಕರಿಗೋಸ್ಕರ ಅಂಗಡಿಯ ಮಾಲಕರು ಇವತ್ತು ಬೀದಿಗಿಳಿದಿದ್ದೇವೆ. ಕಾರಣ ಏನಂತ ಕೇಳಿದರೆ, ನಮ್ಮಲ್ಲಿ ಗ್ರಾಹಕರು ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟು ಐಫೋನ್ ಬ್ರ್ಯಾಂಡ್ನ ಮೊಬೈಲನ್ನು ತೊಗೊಂಡಿರ್ತಾರೆ. ಆ ತೊಗೊಂಡಂಥ ಮೊಬೈಲ್ ಐಒಎಸ್ ಅಪ್ಡೇಟ್ ಮಾಡಿದ ನಂತರ ಅದರಲ್ಲಿ ಡಿಸ್ಪ್ಲೇ ಲೈನ್ ಬರುವಂಥದ್ದು, ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂಥದ್ದು, ಡಿಸ್ಪ್ಲೇ ಗ್ರೀನ್ ಸ್ಕ್ರೀನ್ ಆಗುವಂಥ ಸಮಸ್ಯೆಗಳು ಎದುರಾದಾಗ ಗ್ರಾಹಕರು ಸರ್ವಿಸ್ ಸೆಂಟರ್ಗೆ ಹೋಗಿ ಸರ್ವಿಸ್ ಸೆಂಟರಲ್ಲಿ ಕೇಳಿದಾಗ ಸರ್ವಿಸ್ ಸೆಂಟರ್ನಲ್ಲಿ ಉಡಾಪೆ ಉತ್ತರಗಳು ಬರ್ತಾ ಇದೆ. ಹಾಗೂ ಗ್ರಾಹಕರಿಗೆ ತುಚ್ಛವಾಗಿ ಮಾತಾಡುವಂಥದ್ದು, ಗ್ರಾಹಕರಿಗೆ ಯಾವುದೇ ರೀತಿಯ ರೆಸ್ಪೆಕ್ಟ್ ಇಲ್ಲದೆ ಮಾತಾಡುವಂಥದ್ದು ಮನಗಂಡು ಗ್ರಾಹಕರು ನಮ್ಮ ಬಳಿ ಬಂದು ಹೇಳಿದಾಗ ನಾವು ಅಸೋಸಿಯೇಷನ್ ವತಿಯಿಂದ ಕಂಪನಿಗೆ ಕಂಪ್ಲೇಂಟ್ ಮಾಡಿರ್ತೇವೆ. ಆದರೆ ಅದಕ್ಕೆ ಸರಿಯಾದ ಉತ್ತರ ಸಿಗದ ಕಾರಣ ಇವತ್ತು ನಾವು ಗ್ರಾಹಕರಿಗೋಸ್ಕರ ಬೀದಿಗಿಳಿದಿದ್ದೇವೆ. ಇವತ್ತು ಗ್ರಾಹಕರಿಗೋಸ್ಕರ ಬೀದಿಗಿಳಿದು ನಾವಿವತ್ತು ಸರ್ವಿಸ್ ಸೆಂಟರ್ನ ಬಳಿ ನಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದೇವೆ. ಒಂದನೇದಾಗಿ ಆ್ಯಪಲ್ ಕಂಪನಿ ಹತ್ರ ನಮ್ಮ ಬೇಡಿಕೆಗಳೇನಂತ ಹೇಳಿದರೆ, ಒಂದನೇದಾಗಿ ಸರ್ವಿಸ್ ಸೆಂಟರನ್ನು ಸಂಪೂರ್ಣವಾಗಿ ಸ್ವತಂತ್ರ ಸರ್ವಿಸ್ ಸೆಂಟರ್ ಮಾಡಬೇಕು. ಈಗ ಏನಿದೆ ಮ್ಯಾಪಲ್ನಲ್ಲಿ ಸರ್ವಿಸ್ ಸೆಂಟರ್, ಆ ಸರ್ವಿಸ್ ಸೆಂಟರ್ನ ಬಿಟ್ಟು ಸರ್ವಿಸ್ ಸೆಂಟರ್ ಹೊರಗಡೆ ಮಾಡಬೇಕು. ಸ್ವತಂತ್ರವಾದಂಥ ಸರ್ವಿಸ್ ಸೆಂಟರ್ ನಮಗೆ ಉಡುಪಿ ಹಾಗೂ ಮಂಗಳೂರಲ್ಲಿ ಬೇಕಂತೇಳಿ. ಎರಡನೇದಾಗಿ ಗ್ರಾಹಕರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಯಾವ ಗ್ರಾಹಕರು ಹೋದರೂ ಸಹ ಏನೇ ಸಮಸ್ಯೆ ಇದ್ದರೂ ಗ್ರಾಹಕರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಮೂರನೇದಾಗಿ ಗ್ರಾಹಕರ ಹತ್ರ ಎಕ್ಸ್ಟ್ರಾ ಶುಲ್ಕಗಳನ್ನು ವಸೂಲಿ ಮಾಡುವಂಥದ್ದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು. ಗ್ರಾಹಕರು ಹೋದ ಕೂಡಲೇ ಅವರ ಹತ್ರ ಇದನ್ನು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ನಮಗೆ 1450 ರೂಪಾಯಿ ಆಗ್ತದೆ ಅಂತೇಳಿ ತಗೊಳ್ತಾರೆ. ಅದಾದ ನಂತರ ಸೆಟ್ಟು ನೀವು 5 ದಿನದ ನಂತರ ಇಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಇಟ್ಟರೆ ನಾವು ಡಸ್ಟ್ಬಿನಿಗೆ ಹಾಕ್ತೇವೆ. ಲಕ್ಷಗಟ್ಟಲೆ ಮೊಬೈಲ್ ತೊಗೊಂಡಂಥ ಗ್ರಾಹಕ ಏನು ಮಾಡಬೇಕು? ಅದಕ್ಕೋಸ್ಕರ ನಾವು ಈಗ ಆ ಥರದ ಪಾಲಿಸಿಗಳನ್ನು ಕೂಡ ಅವರು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಹಾಗೆ ನಮಗೆ ಪ್ರತ್ಯೇಕ ಸೇಲ್ಸ್ ಮತ್ತು ಸರ್ವಿಸನ್ನು ಒಟ್ಟು ಮಾಡಬಾರ್ದು, ಸೇಲ್ಸನ್ನು ಪ್ರತ್ಯೇಕ ಮಾಡಬೇಕು, ಸರ್ವಿಸ್ ಸೆಂಟ್ರನ್ನು ಪ್ರತ್ಯೇಕ ಮಾಡಬೇಕಂತೇಳಿ ನಾವಿವತ್ತು ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಯಾವುದಲ್ಲ ಆದ ಈಗ ಡಿಸ್ಪ್ಲೇ ಲೈನ್ ಬಂದಿದೆ, ಡಿಸ್ಪ್ಲೇ ಗ್ರೀನ್ ಆಗಿದೆ, ಡಿಸ್ಪ್ಲೇ ಮಾರ್ಕ್ ಬಂದಿದೆ, ಆ ಎಲ್ಲ ಡಿಸ್ಪ್ಲೇ ಬ್ಲ್ಯಾಂಕ್ ಆದ ಎಲ್ಲ ಸೆಟ್ಟುಗಳಿಗೂ ಉಚಿತವಾಗಿ ಅವರು ರಿಪ್ಲೇಸ್ ಮಾಡಿ ಕೊಡಬೇಕು.
ಕನ್ಸ್ಯೂಮರ್ ಕೋರ್ಟಲ್ಲಿ ಆಲ್ರೆಡಿ 80ಕ್ಕಿಂತ ಜಾಸ್ತಿ ಕೇಸ್ ಉಂಟು.
ನಾವು ನಿಗದಿತ ಸಮಯದ ಗಡುವನ್ನು ಕೊಟ್ಟಿದ್ದೇವೆ ಅಸೋಸಿಯೇಷನಿಂದ. ಆ ಸಮಯದ ಒಳಗಡೆ ಎಲ್ಲಿಯಾದರೂ ಅವರು ಬದಲಾವಣೆ ಮಾಡಿ ಕೊಡಲಿಲ್ಲ ಅಂತೇಳಿ ಅದು ಮಾತ್ರದಲ್ಲಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ. ಹಾಗೂ ಇವತ್ತು ನಮಗೆ ಕನ್ಸ್ಯೂಮರ್ ಕೋರ್ಟಲ್ಲಿ ನೋಡ್ಬೋದು, 150ಕ್ಕಿಂತ ಹೆಚ್ಚು ಕೇಸ್ಗಳು ಕನ್ಸ್ಯೂಮರ್ ಕೋರ್ಟಲ್ಲಿದೆ.
80, 150.
ಗ್ರಾಹಕ ಮೊಬೈಲ್ ತಗೊಂಡು ಕೋರ್ಟಿಗೆ ಹೋಗುದಾ ಅಥವಾ ಸರ್ವಿಸ್ ಸೆಂಟ್ರಿಗೆ ಅಲ್ದಾಡುವುದು ಅಥವಾ ಅವನ ಆ ಮೊಬೈಲನ್ನು ಯೂಸ್ ಮಾಡುವುದಾ ಅಂತ ಹೇಳುವಂಥದ್ದು ಪ್ರಶ್ನೆ. ಯಾಕಂತ ಹೇಳಿದರೆ ಕೇವಲ 10,000 15,000 ಮೊಬೈಲ್ ಇರುವುದಲ್ಲ ಆ್ಯಪಲಲ್ಲಿ. 1 ಲಕ್ಷ 1.5 ಲಕ್ಷ ಕೊಟ್ಟು ಅವನು ಮೊಬೈಲ್ ತಗೊಂಡು ಕನ್ಸ್ಯೂಮರ್ ಕೋರ್ಟು, ಸರ್ವಿಸ್ ಸೆಂಟ್ರು ಅಲ್ಲಿ ಇಲ್ಲಿ ಅಂತ ಅಲ್ದಾಡುವಂಥ ಪರಿಸ್ಥಿತಿಗೆ ಕೊಡಬಾರ್ದು. ಆ ಗ್ರಾಹಕರನ್ನ ಪ್ರಯಾರಿಟಿ ಕಸ್ಟಮರ್ ಥರ ಹ್ಯಾಂಡಲ್ ಮಾಡಬೇಕು. ಯಾಕಂತ ಹೇಳಿದ್ರೆ ದೊಡ್ಡ ಮೊತ್ತ ಕೊಟ್ಟಿರ್ತಾರೆ, ಕೆಲವರು 20, 24 EMIಯಲ್ಲಿ ತೊಗೊಂಡಿರ್ತಾರೆ, 12, 13 EMI ಆಗಿರ್ತದೆ, ಇನ್ನೂ 10 EMI ಬಾಕಿ ಇರ್ತದೆ. ಇಂಥ ಸಮಯದಲ್ಲಿ ಅವನು EMI ಕಟ್ಟುವುದು ಅಥವಾ ಇವರ ಡಿಸ್ಪ್ಲೇಗೆ ಹಣಕ್ಕೆ ಚಾರ್ಜಿಗೆ ಕೊಡುವಂಥದ್ದು. ಗ್ರಾಹಕರನ್ನು ಸಂಪೂರ್ಣವಾಗಿ ಗ್ರಾಹಕರಿಗೆ ಸ್ವಾತಂತ್ರ್ಯ ನೀಡಬೇಕು, ಗ್ರಾಹಕರ ಎಲ್ಲ ಸೆಟ್ಗಳನ್ನು ಬದಲಿಸಿ ಕೊಡಬೇಕು, ಎಲ್ಲ ಡಿಸ್ಪ್ಲೇಗಳನ್ನು ಹಾಕಿ ಕೊಡಬೇಕು, ಸ್ವತಂತ್ರವಾದ ಸರ್ವಿಸ್ ಸೆಂಟರನ್ನು ಓಪನ್ ಮಾಡಬೇಕೆಂದು ನಾನು ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ನ ವತಿಯಿಂದ ಇವತ್ತು ನಾವು ಈ ಪ್ರತಿಭಟನೆ ಮಾಡಿ ಆಗ್ರಹ ಮಾಡ್ತಾ ಇದ್ದೇವೆ. ಈಗ ನೋಡಿ, ಐಒಎಸ್ ಅಪ್ಡೇಟ್ ಮಾಡಿದ್ರಲ್ಲಿ ಮ್ಯಾಕ್ಸಿಮಮ್ ತುಂಬ ಜನರಿಗೆ ಆಗಿದೆ. ಆದರೆ ಏನಾಗ್ತದೆ ಅಂತ ಹೇಳಿದರೆ ಕೆಲವರು ಆನ್ಲೈನ್ ಕಂಪನಿಗಳಲ್ಲಿ ತಗೊಂಡಿರ್ತಾರೆ. ಈಗ ಫ್ಲಿಪ್ಕಾರ್ಟ್, ಅಮೆಝಾನ್ ಅಂತ ಹೇಳಿ ಆನ್ಲೈನ್ ಕಂಪನಿಗಳಲ್ಲಿ ತಗೊಂಡಿರ್ತಾರೆ. ಆಗ ಅವರಿಗೆ ಅಳುವು ತೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಹಬ್ಬ ಹರಿದಿನಗಳ ಬರ್ತದೆ, ಗ್ರಾಹಕರು ಗಮನಿಸಬೇಕು. ನಾವು ಎಲ್ಲೇ ಆನ್ಲೈನ್ ಕಂಪನಿಯಲ್ಲಿ ತಗೊಂಡ್ರೆ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ MD ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ಗ್ರಾಹಕರಿಗೆ ನ್ಯಾಯ ತೆಗೆಸಿ ಕೊಡೋದಿಲ್ಲ. ಕೇವಲ ನಾವು ಮೊಬೈಲ್ ಸ್ಥಳೀಯ ಅಂಗಡಿಯವರು ಮಾತ್ರ ನಾವು ಕೊಡೋದು. ನಾವು ಕೂಡ ಆಫರ್ ಕೊಡ್ತೇವೆ, ನಾವು ಕೂಡ ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ ಮೊಬೈಲ್ ಕೊಡ್ತೇವೆ. ಗ್ರಾಹಕರು ನಮ್ಮಲ್ಲಿ ತಗೊಂಡ್ರೆ ನಾಳೆ ಯಾವುದೇ ದೊಡ್ಡ ಸಮಸ್ಯೆ ಆದರೂ ಕೂಡ ನೀವು ಲಕ್ಷಗಟ್ಟಲೆ ಫೋನ್ ತಗೊಳ್ತಾ ಇದ್ದೀರಿ, ಯಾವುದೇ ದೊಡ್ಡ ಸಮಸ್ಯೆ ಆದರೂ ನಾವು ಮುಂದೆಗೂ ಕೂಡ ನಿಮಗೋಸ್ಕರ ಬೀದಿಗಿಳಿಲಿಕ್ಕೆ ರೆಡಿ ಇದ್ದೇವೆ. ಗ್ರಾಹಕರು ಕೂಡ ಇನ್ನು ಮುಂದೆ ಸ್ಥಳೀಯ ಅಂಗಡಿಗಳಲ್ಲೇ ವ್ಯಾಪಾರ ಮಾಡಬೇಕು. ಯಾಕಂತ ಹೇಳಿದರೆ ನಾವಿವತ್ತು ನಮ್ಮ ಅಂಗಡಿಗಳನ್ನೆಲ್ಲ ಬಿಟ್ಟು ಕೇವಲ ಗ್ರಾಹಕರಿಗೋಸ್ಕರ ಬೀದಿಗಿಳಿದಿದ್ದೇವೆ, ನಮ್ಮ ಕೆಲಸ ಕಾರ್ಯಗಳನ್ನು ಸೈಡಿಗಿಟ್ಟು. ಇನ್ನು ಮುಂದೆ ಗ್ರಾಹಕರು ಕೂಡ ನಮಗೆ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ ಮಾಧ್ಯಮ ಮೂಲಕ. ನಾವು ಆ್ಯಪಲ್ 16 ಸೇಲ್ನ ಬಗ್ಗೆ ಯಾವುದೇ ರೀತಿಯ ಮಾತಾಡ್ತಾ ಇಲ್ಲ. ನಾವು ಇರೋದು ಮೊಬೈಲ್ ಅಂಗಡಿ ಹಾಕಿರೋದೇ ನಾವು ಮೊಬೈಲ್ ಮಾರಾಟ ಮಾಡಲಿಕ್ಕೆ. 16 ಬರಲಿ 17 ಬರಲಿ ನಾವು ಮಾರಾಟ ಮಾಡ್ತೇವೆ. ನಾವು ಮಾರಾಟ ಮಾಡಿದ್ದಕ್ಕೆ ನೀವು ಸರಿಯಾದ ಸರ್ವಿಸ್ ಕೊಡಿ ಅಂತೇಳಿ ನಿಮ್ಮ ಹತ್ರ ಹೇಳ್ತಾ ಇದ್ದೇವೆ. ನಾವು ಮಾರಾಟ ಮಾಡುವುದಿಲ್ಲ ಅಂತ ಎಲ್ಲೂ ಹೇಳುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇಟ್ಟದ್ದು ಮೊಬೈಲ್ ಅಂಗಡಿ, ನಾವು ಮೊಬೈಲೇ ಮಾರಾಟ ಮಾಡಬೇಕು, ನಾವಲ್ಲಿ ತರಕಾರಿ ವ್ಯಾಪಾರ ಮಾಡಲಿಕ್ಕೆ ಆಗುದಿಲ್ಲ. ಬಟ್ ನಮ್ಮ ಗ್ರಾಹಕರಿಗೆ ಸರಿಯಾದ ಸರ್ವಿಸನ್ನು ನೀವು ಕೊಡಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಕಂಪನಿಗೆ ನಾವು ಆಲ್ರೆಡಿ ಮೇಲ್ ಮಾಡಿದ್ದೇವೆ. ನಾವು ಮಾಡಿದಂಥ ಯಾವ ಮೇಲಿಗೂ ಕೂಡ ಸರಿಯಾದ ರಿಪ್ಲೈ ಕೊಟ್ಟಿಲ್ಲ.
ನಾವು ಅಸೋಸಿಯೇಷನ್ನ ವತಿಯಿಂದ ನಮ್ಮ ಚೇರ್ಮನ್ ಅವರು ಕರೆ ಕೂಡ ಮಾಡಿದ್ದಾರೆ. ಕರೆ ಮಾಡಿದಾಗಲೂ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬೀದಿಗಿಳಿದಿದ್ದೇವೆ. ಇನ್ನು ಮುಂದೆ ನಾವು ನಿಗದಿತ ಗಡುವು ಕೊಟ್ಟಿದ್ದೇವೆ. ಆ ಗಡುವಿನ ಸಮಯದೊಳಗೆ ಎಲ್ಲಿಯಾದರೂ ಸರಿ ಮಾಡಲಿಲ್ಲ ಅಂತೇಳಿ ಆದರೆ ರಾಜ್ಯಾದ್ಯಂತ ನಮ್ಮ ಮಾತೃ ಸಂಸ್ಥೆಯಾದ All Over India Mobile Retailer Association ನಿಂತ ರಾಜ್ಯಾದ್ಯಂತ ಎಲ್ಲ ಆ್ಯಪಲ್ ಸರ್ವಿಸ್ ಸೆಂಟರ್ನಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ನ್ಯಾಯ ಸಿಗದೆ ಹೋದ ಮಾತ್ರದಲ್ಲಿ ಆ್ಯಪಲ್ನ ಸರ್ವಿಸ್ ಸೆಂಟರ್ ಆದಂಥ ಮ್ಯಾಪಲ್ನ ಎದುರಿಗೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವೆ ನಾವು.
ಇದೀಗ ನೋಡಿದಾಗೆ ಇದು ಎರಡು ಆ್ಯಪಲ್ ಡಿವೈಸಸ್, ಒಂದು 13 ಪ್ರೋ ಮತ್ತು 13 ಪ್ರೋ ಮ್ಯಾಕ್ಸ್ ಡಿವೈಸಸ್ ಇದು. ಇದರ ಮೊಬೈಲ್ ಇದ್ದ ಬೆಲೆ ಸಾಧಾರಣ 1,40,000 ಮತ್ತು 1,60,000 ಇದೆ. ಕಸ್ಟಮರ್ ಇಷ್ಟಿಷ್ಟು ಬೆಲೆ ಕೊಟ್ಟು ಮೊಬೈಲ್ ತಗೊಳ್ತಾರೆ. ಇದಕ್ಕೆ ಕಂಪನಿಯವರು ಆ್ಯಕ್ಚುಲಿ ಏನು ಮಾಡ್ತಾರೆ, ಒಂದು ವರ್ಷ ವಾರಂಟಿ ಕೊಡ್ತಾರೆ ಕಸ್ಟಮರ್ಸಿಗೆ. ವರ್ಷ ಒಳಗೆ ಏನು ಪ್ರಾಬ್ಲಮ್ ಅಂದರೆ ನಾವು ಸರ್ವಿಸ್ ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ. ಇದು ಏನಾಗ್ತಾ ಇದೆ ಅಂದರೆ, ಇವರು ಸಾಫ್ಟ್ವೇರ್ ಅಪ್ಡೇಟ್ ಅಂತ ಏನಿದೆ ಇವರದ್ದು ಆ್ಯಪಲಲ್ಲಿ ಪದೇ ಪದೇ every 3 months, every 6 months ಹೊಸ ಮಾಡೆಲ್ ಲಾಂಚ್ ಆಗುವಾಗ ಬರ್ತಾ ಇರ್ತದೆ. ಕಸ್ಟಮರ್ಸ್ ಆ್ಯಕ್ಚುಲಿ ಫೋರ್ಸ್ ಮಾಡಲೇಬೇಕಾಗುತ್ತೆ ಸಾಫ್ಟ್ವೇರ್ ಅಪ್ಡೇಟ್. ಸಾಫ್ಟ್ವೇರ್ ಅಪ್ಡೇಟ್ ಮಾಡುವಾಗ ಇದು ಏನಾಗ್ತದೆ ಅಂದರೆ, ಸಾಫ್ಟ್ವೇರ್ ಮಾಡಿ ಈ ಥರ ಒಂದು ಮೊಬೈಲಲ್ಲಿ ಗ್ರೀನ್ ಸ್ಕ್ರೀನ್ ಬರೋದು ಅಥವಾ ಮೊಬೈಲಲ್ಲಿ ವೈಟ್ ಸ್ಕ್ರೀನ್ ಬರುವಂಥದ್ದು, white screen, green screen ಅವ್ರ ಬ್ಲ್ಯಾಂಕ್ ಸ್ಕ್ರೀನ್, ಈ ಥರ ಡಿಸ್ಪ್ಲೇ ಬರ್ತಾ ಉಂಟು. ಅಪ್ಡೇಟ್ ಮಾಡಿ ಒಂದು ಅದೇ ದಿವಸ ಬರ್ತದೆ, ಇಲ್ಲದಿದ್ದರೆ ಒಂದು 2 ದಿವಸ ಬಿಟ್ಟು ಬರ್ತಾ ಇದೆ ಕಸ್ಟಮರ್ಸಿಗೆ. ಅಪ್ಡೇಟ್ ಮಾಡಿದ ತಕ್ಷಣ ಒಂದು ವರ್ಷ ಒಳಗೆ ಅಂಡರ್ ವಾರಂಟಿ ಪೀರಿಯಡ್ ಇದ್ದರೆ ಕಸ್ಟಮರ್ ಅವ್ರ ಕಂಪನಿಯವರು ರಿಪ್ಲೇಸ್ ಮಾಡಿ, ಆ್ಯಕ್ಚುಲಿ ಒಂದು ವರ್ಷ ಒಳಗೇನು ಬಂದಿದೆ. ಈಗ ಹೊಸ 14 ಪ್ರೋ, 14 ಪ್ರೋ ಮ್ಯಾಕ್ಸಲ್ಲಿ ಎಲ್ಲ ಬಂದಿತ್ತು. Within one year, within like 3-4 ಮಂತ್ಸಲ್ಲೂ ಕಸ್ಟಮರ್ಗೆ ಪ್ರಾಬ್ಲಮ್ ಬಂದಿದೆ. ಆವಾಗ ಅವ್ರು ಹೇಳಿದ ವಾರಂಟಿಯಲ್ಲಿ ರಿಪ್ಲೇಸ್ ಮಾಡಿ ಕೊಡ್ತಾರೆ. ಔಟ್ ಆಫ್ ವಾರಂಟಿ ಹೋಗುವಾಗ ಅವ್ರ ಕಸ್ಟಮರ್ ಹತ್ರ ಏನು ಮಾಡ್ತಾರೆ ಅಂದರೆ, ನೀವು ಮೊಬೈಲ್ ಪರ್ಚೇಸ್ ಮಾಡುವಾಗ ನಮ್ಮದು ಆ್ಯಪಲ್ ಕೇರ್ ಪ್ಲಸ್ ಅಂತ ಒಂದು ಎಕ್ಸ್ಟ್ರಾ ಪ್ರಾಡಕ್ಟ್ ಇದೆ, ವಾರಂಟಿ ಇನ್ಶೂರೆನ್ಸ್ ಅಂತ, ಅದನ್ನು ಎಕ್ಸ್ಟ್ರಾ ಪರ್ಚೇಸ್ ಮಾಡಿ ಹೇಳ್ತಾರೆ. ಈಗ ಆಲ್ರೆಡಿ ಕಸ್ಟಮರ್ 2 ಇಯರ್ಸಿಗೆ ಬೇಕಾದರೆ ಈಗ ಆಲ್ರೆಡಿ 1,40,000, 1,60,000 ಕೊಟ್ಟು ತಗೊಳ್ತಾರೆ, ಅಥವಾ ಮತ್ತೆ ಐಫೋನ್ 13, 14 ಆದರೆ 80,000 ಕೊಟ್ಟು ತಗೊಳ್ತಾರೆ. ಪುನಃ ಅದಕ್ಕೆ 15,000 ಇನ್ಶೂರೆನ್ಸ್ ಹಾಕ್ತಾರೆ ಕಸ್ಟಮರಿಗೆ. ಅಂದರೆ ಮೊಬೈಲ್ ಇನ್ನೂ ಹಾಳಾದರೆ ಇದು ಆಗ್ಬೋದು ಅಂತ ಹೆದರಿ ಕಸ್ಟಮರೆಲ್ಲ ಹೆದರಿ ತಗೊಳ್ತಾರೆ ಅದು. ಮತ್ತು ಔಟ್ ಆಫ್ ವಾರಂಟಿ ಆದಮೇಲೆ ಇದೆಲ್ಲ ಇದು ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್, ಕಂಪನಿ ಸೈಡಿಂದ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್. ಈಗ ಆ್ಯಪಲ್ ಇದು ನಮ್ಮದು R&D team ಗೊತ್ತುಂಟು ಯಾವ ಥರ ವರ್ಕ್ ಮಾಡುತ್ತೆ ಅಂತ. ನಾನು ನಿನ್ನೆ ಗೂಗಲಲ್ಲಿ ಸರ್ಚ್ ಮಾಡುವಾಗ ಅವರು ಲಕ್ಷ ಲಕ್ಷ ಕೋಟಿ R&Dಗೆ ಹಾಕ್ತಾರೆ ವರ್ಷ ವರ್ಷ. ಏನೋ ಹೊಸ ಮಾಡೆಲ್ ಬರುವಾಗ ಏನೋ ಬಟನ್ ಎಕ್ಸ್ಟ್ರಾ ತರ್ತಾರೆ, ಕ್ಯಾಮ್ರಾ ಫೀಚರ್ ಎಕ್ಸ್ಟ್ರಾ ತರ್ತಾರೆ, ಒಳ್ಳೊಳ್ಳೆ ಆವಿಷ್ಕಾರ ಮಾಡ್ತಾರೆ, AI option ತರ್ತಾರೆ. ಆದರೆ ಅವರು ಅಷ್ಟು ಖರ್ಚು ಮಾಡುವಾಗ ಒಂದು ಡಿಸ್ಪ್ಲೇ ಮೇಲೆ ಒಂದು ಸ್ವಲ್ಪ ಖರ್ಚು ಮಾಡಿದರೆ ಡಿಸ್ಪ್ಲೇ ಅಟ್ಲೀಸ್ಟ್ ಒಂದು 4 ವರ್ಷ 5 ವರ್ಷ ಆದರೂ ಬಾಳಿಕೆ ಬರಬೇಕು ಈ ಫೋನ್ಸ್ ಎಲ್ಲ. ಈಗ ನಮ್ಮದು ಐಫೋನ್ 7, ಐಫೋನ್ 8 ಎಲ್ಲ ಯಾವ ಥರ ಇದೆ ಅಂದರೆ, ನಮ್ಮದು 6 ವರ್ಷ 7 ವರ್ಷ ಯೂಸ್ ಮಾಡಿದವರು ಸಹ ಇದ್ದಾರೆ, ನೀಟಾಗಿ ವರ್ಕ್ ಮಾಡ್ತಾರೆ. ಇದು 13, 14, 15 ಸೀರೀಸ್ ಎಲ್ಲ ಏನಿಲ್ಲ, ಒಂದೂವರೆ ವರ್ಷದಲ್ಲಿ ಮೊಬೈಲ್ ಏನಿಲ್ಲ, ಈ ಥರ ಪ್ರಾಬ್ಲಮ್ ಬರ್ತಾ ಇದೆ. ಐಫೋನ್ ಇದು ಸಹ ಎಕ್ಸ್ಪೆನ್ಸಿವ್ ಫೋನ್ಸ್, ಈ ಥರ ಆಗಬಾರ್ದಲ್ಲ. ಒಂದು ಕಸ್ಟಮರ್ಗೆ ಏನಂದ್ರೆ ಸರ್ವಿಸ್ ಸೆಂಟರ್ ಹೋದ್ರೆ ಅಟ್ಲೀಸ್ಟ್ ಒಂದು ಪ್ರಾಪರ್ ರೆಸ್ಪಾನ್ಸ್ ಸಿಗಬೇಕು. ಈಗ ಕಸ್ಟಮರ್ ಕೈಯಲ್ಲಿ ಕೆಳಗೆ ಬಿದ್ದು ಒಡೆದೋಯ್ತು, ಕ್ರ್ಯಾಕ್ ಆಯಿತು, ಆ ಥರ ಏನು ಪ್ರಾಬ್ಲಮ್ ಅಂದರೆ ಓಕೆ, ಒಂದು ವಿಷಯ ಬೇರೆ. ಕಸ್ಟಮರಿಂದ ಕೈಯಲ್ಲಿ ಆದದ್ದು ಫಿಸಿಕಲ್ ಡ್ಯಾಮೇಜ್ ಅಂದರೆ ಅವಾಯ್ಡ್ ಮಾಡ್ಬೋದು. ಏನೂ ಮಾಡದ ಕಸ್ಟಮರ್ ಜಾಗ್ರತೆಯಿಂದ ಯೂಸ್, ಕವರ್ ಹಾಕಿ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಿದ ಕಸ್ಟಮರ್ ಆಟೋಮೆಟಿಕಲಿ ಅಪ್ಡೇಟ್ ಮಾಡಿದ ತಕ್ಷಣ ಹಾಳಾಯ್ತು ಅಂದರೆ customer responsibility, sorry, company responsibility ತಗೊಳ್ಬೇಕು. ಇದು ನಾವು ಲಾಸ್ಟ್ ಟೈಮ್ ಒನ್ ಪ್ಲಸ್ ಅಲ್ಲಿ ನೋಡಿದ್ದೇವೆ, ಡಿಸ್ಪ್ಲೇ ಗ್ರೀನ್ ಲೈನ್ ಇಶ್ಯೂಸ್ ಬರ್ತಾ ಇತ್ತು. ಸ್ಟಾರ್ಟಿಂಗಲ್ಲಿ ಕಂಪನಿಯವರು ತುಂಬ ಅವಾಯ್ಡ್ ಮಾಡಿದ್ರು. ಮತ್ತು ಇದು ನ್ಯಾಷನಲ್ ವೈಸಲ್ಲಿ ನಿಮಗೆ ಆಲ್ಮೋಸ್ಟ್ 80 to 90% ಫೋನ್ಸಲ್ಲಿ ಎಲ್ಲ ಲೈನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. Nation wide full protest ಆದ ತಕ್ಷಣ ಅವ್ರು ರೀಪ್ಲೇಸ್ ಮಾಡಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಐಫೋನ್ ಅವರು ಸಹ ಅದೇ ಥರ ಕಸ್ಟಮರಿಗೆ ರೀಪ್ಲೇಸ್ ಮಾಡಿ ಕೊಡಬೇಕು. ಇದು ಎಷ್ಟೋ ವರ್ಷ ಆಗಲಿ ಲೈಫ್ ಟೈಮ್ ವಾರಂಟಿ ಕೊಡಬೇಕು. 2 ಇಯರ್ಸ್ 3 ಇಯರ್ಸ್ ಅಂತಲ್ಲ, ಲೈಫ್ ಟೈಮಲ್ಲಿ ಈ ಥರ ಅಪ್ಡೇಟ್ ಮಾಡುವಾಗ ಪ್ರಾಬ್ಲಮ್ ಬಂದರೆ ಲೈಫ್ ಟೈಮ್ ಕಸ್ಟಮರಿಗೆ ಫ್ರೀ ರೀಪ್ಲೇಸ್ಮೆಂಟ್ ಅಂತ ಅನೌನ್ಸ್ ಮಾಡಿ ಬಿಡಬೇಕು.
ಉಡುಪಿ ಜಿಲ್ಲಾ ಮೊಬೈಲ್ ಅಸೋಸಿಯೇಷನ್ ಇದರ ವತಿಯಿಂದ ನಾವೊಂದು ಇವತ್ತು ಆ್ಯಪಲ್ ಕಂಪನಿಯ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಿದೆವು. ಅದೇ ಏನು ಅಂತೇಳಿ ಹೇಳಿದರೆ, ಇವರ ಕಳಪೆ ಸರ್ವಿಸು ಹಾಗೂ ಅವರ ಉಡಾಫೆ ಉತ್ತರಗಳಿಗೆ ನಾವು ಬೇಸತ್ತು ಇವತ್ತು ನಾವು ಬೀದಿಗಿಳಿದಿದ್ದೇವೆ ಗ್ರಾಹಕರಿಗೆ ಬೇಕಾಗಿ. ಯಾಕೆಂತೇಳಿ ಹೇಳಿದರೆ, ಒಂದು ಗ್ರಾಹಕ 75-80 ಸಾವಿರ ರೂಪಾಯಿ ಕೊಟ್ಟು 1-1.5 ಲಕ್ಷ ರೂಪಾಯಿವರೆಗೆ ಹ್ಯಾಂಡ್ಸೆಟ್ಟನ್ನು ತಗೊಂಡು ಒಂದು ವರ್ಷ ಕಳೆದ ನಂತರ ಅವರ ಸಾಫ್ಟ್ವೇರ್ ಅಪ್ಡೇಟ್ ಆದ ನಂತರ ಅದರಲ್ಲಿ ಗ್ರೀನ್ ಲೈನ್ ಇಶ್ಯೂ ಬರುವಂಥದ್ದು, ಡಿಸ್ಪ್ಲೇ ಆಫ್ ಆಗುವಂಥ ಹಲವು ಪ್ರಾಬ್ಲಮ್ಗಳಿತ್ತು. ಇದನ್ನು ನಾವು ನಮ್ಮ ವಿತರಕರಾದಂಥ ಅವರ ಹತ್ರ ಹೇಳುವಾಗ ಹಾಗೂ ಸರ್ವಿಸ್ ಸೆಂಟ್ರಲ್ಲಿ ಹೇಳುವಾಗ ಇದಕ್ಕೆ ಯಾವುದೇ ಒಂದು ಇದನ್ನು ನೀಡದೆ, ಉತ್ತರಗಳನ್ನು ನೀಡದೆ ಗ್ರಾಹಕರನ್ನು ಒಂದು ಬೇಜವಾಬ್ದಾರಿಯಿಂದ ಉತ್ತರಿಸ್ತಾ ಇದ್ರು. ಹಾಗೆ ಇದನ್ನು ನಾವು ಮನಗಂಡು ಇವತ್ತು ಈ ಬೀದಿಗೆ ಇಳಿದಿದ್ದೇವೆ ನಾವು ಈ ಹೋರಾಟಕ್ಕೆ. ಇದರಲ್ಲಿ ನಮಗೆ ಒಂದು ಯಶಸ್ಸು ಕಾಣುವಂಥ ಒಂದು ಇದು ಮುನ್ಸೂಚನೆ ಬಂದಿದೆ. ಇನ್ನೇನು ಅಂತೇಳಿ ನೋಡ್ಬೇಕು. ಇದರಲ್ಲಿ ನಮಗೆ ಯಾವುದೇ ಸಿಕ್ಕದಿದ್ದರೆ ನಾವು ರಾಜ್ಯಾದ್ಯಂತ ಇದರ ಹೋರಾಟವನ್ನು ಮುಂದುವರಿಸ್ತೇವೆ.
ನಮ್ಮ ಏನು ಸಮಸ್ಯೆ ಅಂತ ಹೇಳಿದ್ರೆ, ಮೊಬೈಲ್ ಐಫೋನ್ ಮೊಬೈಲ್ ಕಂಪನಿಯವರ ಒಂದು ಗ್ರೀನ್ ಡಿಸ್ಪ್ಲೇ ಇದು ಏನು ಪ್ರಾಬ್ಲಮ್ಮು, ಅದು ಅವರು ಕರೆಕ್ಟಾಗಿ ಮಾಡಿಕೊಡ್ತಾ ಇಲ್ಲ ಕಂಪನಿಯವರು. ಆದ ಕಾರಣ ಅವರಿಗೆ ತುಂಬ ರಿಕ್ವೆಸ್ಟ್ ಮಾಡಿದ್ದೇವೆ ನಾವು. ಏನಂತ ಹೇಳಿದರೆ, ಗ್ರಾಹಕರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ನೀವು ಅದನ್ನು ಸರಿ ಮಾಡಬೇಕು ಅಂತ ಹೇಳಿ. ಆದರೂ ಅದಕ್ಕೆ ಅವರು ಏನು ನಮಗೆ ಕಿವಿ ಕೊಡಲಿಲ್ಲ. ಮತ್ತು ನಾವು ಇದರ ಮೊದಲು ನಾವು ಒನ್ ಪ್ಲಸ್ಸಿಗೆ ನಾವು ಇಂಥದ್ದೇ ಸಮಸ್ಯೆ ಬಂದಿತ್ತು, ಒನ್ ಪ್ಲಸ್ ಮತ್ತು ಸ್ಯಾಮ್ಸಂಗಿಗೆ. ಆದರೆ ಆ ಸಮಸ್ಯೆ ನಮಗೆ ಅವರು ಈಡೇರಿದ್ದಾರೆ. ಮತ್ತು ಒನ್ ಪ್ಲಸ್ನವರು ಎಲ್ಲವೂ ಗ್ರೀನ್ ಲೈನ್ ಬಂದರೆ ಎಲ್ಲ ಸಮಸ್ಯೆಯನ್ನು ಪೂರ್ತಿಗೊಳಿಸಿದ್ದಾರೆ. ಆದರೆ ಈ ಐಫೋನ್ನವರು ಮಾತ್ರ ನಮಗೆ ಮಾಡಿಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಅಂದರೆ ಕಸ್ಟಮರಿಗೋಸ್ಕರ ನಾವು ಇವತ್ತು ರಸ್ತೆಗಿಳಿದಿದ್ದೇವೆ. ಇದನ್ನು ನಾವು ಈ ಬೇಡಿಕೆಯನ್ನು ಅವರು ಪೂರ್ತಿ ಮಾಡಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತೇನೆ.
ನಾನು ಐಫೋನ್ 15 ಪ್ರೋ ಮ್ಯಾಕ್ಸ್ ತೆಗೆದು 2 ತಿಂಗಳು ಯೂಸ್ ಆಗಿದೆ. 2 ತಿಂಗಳ ನಂತರ ಅದು ಸೆಟ್ ಹೀಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದರ ನಂತರ ಮ್ಯಾಪಲ್ ಲೋಗೋ ಬಂದು ಮತ್ತು ಸ್ವಿಚ್ ಆಫ್ ಆಯಿತು. ಸ್ವಿಚ್ ಆಫ್ ಆದ ನಂತರ ನಾನು ಸರ್ವಿಸ್ ಸೆಂಟ್ರಿಗೆ ತೋರಿಸಿದಾಗ ಅವರು ಸರ್ವಿಸ್ ಸೆಂಟರ್ ಒಳಗೆ ತಗೊಂಡೋಗಿ 10 ನಿಮಿಷದಲ್ಲಿ ತಗೊಂಡು ಬಂದು ಹೇಳಿದರು, ಇದು ಲಿಕ್ವಿಡ್ ಡ್ಯಾಮೇಜ್ ಅಂತೇಳಿ. ಅದಕ್ಕೆ ಕೇಳಿದೆ, ಅದು ಮೊಬೈಲ್ ಆನ್ ಆಯಿತಾ? ಆನ್ ಆದ್ರೆಲ್ಲ ಲಿಕ್ವಿಡ್ ಡ್ಯಾಮೇಜ್ ಗೊತ್ತಾಗೋದು ಅಲ್ಲ, ನಾವು ಸ್ಕ್ಯಾನ್ ಮಾಡಿದ್ದೇವೆ ಅಂತ ಹೇಳಿದರು. ಸ್ಕ್ಯಾನ್ ಮಾಡಿದರೆ ಇಷ್ಟು ಬೇಗ ಗೊತ್ತಾಗ್ತದೆ ಅಂತ ಕೇಳಿದೆ. ನಮಗೆ ರಿಪೋರ್ಟ್ ತೋರಿಸ್ಬೋದು ಅಂತ ಹೇಳಿದರೆ, ರಿಪೋರ್ಟ್ ತೋರಿಸಲಿಕ್ಕಿಲ್ಲ, ನಾವು ಸ್ಕ್ಯಾನ್ ಮಾಡಿದ್ದೇವೆ, ಆದ್ದರಿಂದ ನಮಗೆ ಅಷ್ಟೇ ಹೇಳಲಿಕ್ಕೆ ಆಗೋದು ಅಂತೇಳಿ ರಿಟರ್ನ್ ಕೊಟ್ಟರು. ಅಲ್ಲಿಂದ ಬಂದೆ. ಮತ್ತು ನಾವೇನು ಮಾಡಿದ್ದೇವೆ, ಅದನ್ನು ದುಬೈಯಿಂದ ಪರ್ಚೇಸ್ ಮಾಡಿದ್ದು. ದುಬೈಯಲ್ಲಿ ತೋರಿಸಿದಾಗ ಅವರು ಹೇಳಿದರು, ಇದು ಇಂಡಿಯಾದಲ್ಲಿ ಮ್ಯಾಪಲ್ ಸರ್ವಿಸ್ ಸೆಂಟರ್ ಅಂತೇಳಿ ಮಂಗಳೂರಲ್ಲಿ ಅದು ಲಿಕ್ವಿಡ್ ಡ್ಯಾಮೇಜ್ ಅಂತೇಳಿ ಅವರು ಮೆನ್ಷನ್ ಮಾಡಿದ್ದಾರೆ, ಆದ್ದರಿಂದ ನಮಗೆ ಮುಟ್ಟುವಂತಿಲ್ಲ. ಅದರ ನಂತರ ನಾವು ಇಲ್ಲಿಗೆ ತಂದು ಕಸ್ಟಮರ್ ಕೇರ್ಗೆ, ಆ್ಯಪಲ್ ಕೇರ್ಗೆ ನಾವು ಕಾಲ್ ಮಾಡಿದಾಗ ಆ್ಯಪಲ್ ಕೇರ್ ಅವರು ಹೇಳಿದರು, ನೀವು ಅಲ್ಲಿಗೆ ಹೋಗಿ ನಾವು ಮೇಲ್ ಮಾಡ್ತೇವೆ, ಅಲ್ಲಿಂದ ಒಂದು ಹೊಸ ಸೆಟ್ ಕೊಡ್ತಾರೆ, ಇಲ್ಲದಿದ್ದರೆ ಅದನ್ನು ಸರ್ವಿಸ್ ಮಾಡಿಕೊಡುವಂತೆ ನಾವು ಮೇಲ್ ಮಾಡ್ತೇವೆ ಅಂತೇಳಿ. ಇಲ್ಲಿ ತಂದು ಕೊಟ್ಟಾಗ ಅವರು ಹೇಳಿದರು, ಇಲ್ಲಿ ನಾವು ಸರ್ವಿಸೇ ಮಾಡೋದಿಲ್ಲ, ನಾವು ಇಲ್ಲಿ ಇದನ್ನು ಬ್ಯಾಂಗ್ಳೂರಿಗೆ ಕಳಿಸ್ತೇವೆ ಅಂತ ಹೇಳಿದರು. ಬ್ಯಾಂಗ್ಳೂರಿಗೆ ಕಳಿಸ್ತೇವೆ ಅಂತ ಹೇಳಿ ಮರುದಿನವೇ ಹೇಳಿದರು, ಅದು ಲಿಕ್ವಿಡ್ ಡ್ಯಾಮೇಜ್ ಅಂತ ರಿಪೋರ್ಟ್ ಬಂತು ಅಂತ ಹೇಳಿದರು. ನಾನು ಹೇಳಿದೆ, ಲಿಕ್ವಿಡ್ ಡ್ಯಾಮೇಜ್ ಆದರೆ ನೀವು ಅದಕ್ಕೆ ರಿಪೋರ್ಟ್ ನಿಮಗೆ ಒಂದು ಲಿಖಿತ ರೂಪದಲ್ಲಿ ಕೊಡ್ಬೋದಾ ಅಂತ. ಹಾಗೆ ಕೊಡಲಿಕ್ಕೆ ಆಗೋದಿಲ್ಲ, ನಾವು ನಿಮ್ಮ ಹತ್ರ ಹೇಳಿದ್ದೇವಲ್ಲ, ನೀವು ತಗೊಂಡು ಹೋಗಿ ಅಂತ ಹೇಳಿದರು. ನಾನು ಅದರ ನಂತರ ನಾನು ಹೇಳಿದೆ, ನನಗೆ ರಿಪೋರ್ಟ್ ಕೊಟ್ಟಿದ್ದೆ, ನಾನು ತಗೊಂಡು ಹೋಗೋದಿಲ್ಲ ಅಂತ ಹೇಳಿದೆ. 2 ದಿವಸದ ನಂತರ ಮತ್ತೆ ಹೇಳಿದರು, ಅದು ನಿಮ್ಮದು ಬೇರೆ ಡ್ಯಾಮೇಜ್ ಎಲ್ಲ ಕಾಣ್ತದೆ, ಅದರಿಂದ ಅದು ವಾರಂಟಿಯಲ್ಲಿ ಆಗೋದಿಲ್ಲ, ಅದಕ್ಕೆ ಪೇ ಮಾಡಬೇಕಂತ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, 2 ತಿಂಗಳು ಯೂಸ್ ಮಾಡಿದ್ದಕ್ಕೆ ವಾರಂಟಿ ಇರುವಾಗ ನಾನು ಯಾಕೆ ಪೇ ಮಾಡಬೇಕು? ಪೇ ಮಾಡೋದಿಲ್ಲ, ಅದು ನಾನು ಅದಕ್ಕೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೇನೆ.